ಅತ್ತೆ, ಒಂದು ಭದ್ರವಾದ ಯಂತ್ರ ರೆಡಿ ಆಗಿದೆ, ಬಾ. ಆದಷ್ಟು ಬೇಗ ಇದನ್ನ ಎಲ್ಲರಿಗೂ ನಾನು ಕಟ್ಬಿಡ್ಬೇಕು. ಹ್ಞೂ ಇವಾಗ ಯಾರಿಗೆ ಕಟ್ಟಲಿಲ್ಲ ಅಂದ್ರೆ ನಮ್ಮ ಮಾಮಂಗೆ ಕಟ್ಬೇಕು ಇದನ್ನ ತಗೊಂಡೋಗಿ ನೀನು ಯಂತ್ರನ. ನಮ್ಮ ಅಯ್ಯಪ್ಪ ಕಟ್ಟಬೇಕೆ ಸೊಂಬಲಿಂಗಪ್ಪಗೆ? ಇದನ್ನ ತಗೊಂಡೋಗಿ ಆ ಮಾಮಗೆ ಮತ್ತೆ ಕಟ್ಟಬೇಕಾಗಿರೋದು ನೀನು. ಹಾಂ, ಇವಾಗ ಈ ಯಂತ್ರ ಏನೋ ನಮ್ಮ ಮಾಮಗೆ ತಗೊಂಡೋಗಿ ಕಟ್ಟಿರೆ ಆ ಮಾಮ ಇಲ್ಲಿ ಬರುತ್ತೆ, ನಮಗೆ ದುಡ್ದೆಲ್ಲನ ಕೊಡುತ್ತೆ. ಹ್ಞೂ ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರುತ್ತಿಲ್ಲಿ. ಅದಕ್ಕೇನೆ ಹೋಗು, ಹೋಗಿ ಇದನ್ನ ನಮ್ಮ ಮಾಮನ ಕೊಳ್ಳಿ ಕಟ್ಟು. ಮತ್ತೆ ಹೆಂಗೆ ಕಟ್ಟ ನಮ್ಮ ತಾಯಿ? ಅಲ್ಲ ಯಪ್ಪಗೆ ಹೆಂಗೆ ಕಟ್ಟಕ್ಕಾಗುತ್ತಿದ್ನ? ಓ ಯಪ್ಪ ಯಪ್ಪ ಏನಿಲ್ಲ, ಯಾತ್ರ ಯಂತ್ರ ತಂದು ಕೊಟ್ಟೆವಳೆ ಅಂತ ತೆಗ್ದು ಬಿಸಾಕ್ಬಿಡ್ತಾನೆ ಯಪ್ಪ. ಮೊದಲೇ ಸಿಟ್ಟು ನಾನು ಒಳ್ಳೇನಲ್ಲ. ಇಲ್ಲ ಏನು ಮಾಡ್ತೀಯ ಗೊತ್ತಿಲ್ಲ. ಹ್ಞೂ ಕಟ್ಟಬೇಕಂದ್ರೆ ಕಟ್ಬೇಕು ಅಯ್ಯಪ್ಪ, ನೋಡ್ದಾರ್ಕೆ ಆಗ್ಲಿಲ್ಲ ಕಾಮ್ದಂಗೆ ಕಟ್ಟಬೇಕು. ನೀನು ಹೆಂಗೆ ಮಾಡ್ತೀಯ ಗೊತ್ತಿಲ್ಲ. ಹ್ಞೂ ಒಟ್ನಲ್ಲಿ ಇದನ್ನ ಹೆಂಗನ ಮಾಡು, ನೀನು ಕಟ್ಟು. ಅಯ್ಯಪ್ಪ ಕಟ್ಟಲೇಬೇಕು ನೀನು. ಏ ಕೊಟ್ಟಕ್ಕಾಗಲ್ಲಮ್ಮ ತಾಯಿ. ಹ್ಞೂ ಅಯ್ಯಪ್ಪ ಕೊಟ್ಟಕ್ಕಾಗಲ್ಲ. ಬೇಕಾದ್ರೆ ಅಯ್ಯಪ್ಪನ ತಲೆ ದಿಮ್ನಕ್ಕೆಲ್ಲ ಇಕ್ಬೋದು. ಅಯ್ಯಪ್ಪ ವರ ಮನೆ ಕೆಂಪನಲ್ಲ, ಅಷ್ಟೇ ಅಡಿಗೆ ಬೇಕಾದ್ರೆ ಇಕ್ಬೋದು ತಗೊಂಡೋಗಿ. ಹ್ಞೂ ತಲೆ ದಿಮ್ನಕ್ಕಾದ್ರೆ ಇಕ್ಬೋದು, ಕೊಟ್ಟಕ್ಕಾದ್ರೆ ಆಗಲ್ಲ. ತೆಗ್ದು ಬಿಸಾಕ್ತೇನೆ ಅದೊತ್ತು ನಾನು ನೋಡ್ಕೆಂತಾನಲ್ಲ ಅಯ್ಯಪ್ಪ. ಯಾರೋ ಯಂತ್ರ ತಂದು ಕೊಟ್ಟೇವ್ರಿ, ಯಾವ ಥರದ ಏನೋ ಅಂತೇಳಿ ತೆಗ್ದು ಬಿಸಾಕ್ತಾನೆ. ಹ್ಞೂ ನೋಡ್ಕೊಂಡು ಅದನ್ನ ಒಂದು ಸತಿ ಕಟ್ಟಿರ್ ಸಾಕು. ಹ್ಞೂ ಅವ್ರು ತೆಗ್ದು ಬಿಸಾಕಿದ್ರೆ ಅಷ್ಟೇ ಹೋದ್ರು ಹೋಗುತ್ತೆ. ಇವಾಗ ಒಂದು ಸತಿ ಅವ್ರ ಕೊಳ್ಳಿಗೆ ಬಿದ್ದೈತೆ ಅಂತಂದ್ರೆ ಸಾಕು. ಹ್ಞೂ ದಾರ ಹಾಕ್ಬಿಟ್ಟು ಅವ್ರ ಕೊಳ್ಳಿಗೆ ಒಂದು ಸತಿ ಕಟ್ಟಿಬಿಟ್ರೆ, ಕೊಳ್ಳಿಗೋ ಇಲ್ಲಾಂದ್ರೆ ಎಲ್ಗೋ ಒಟ್ಟಿನಲ್ಲಿ ಒಂದು ಸತಿ ಕಟ್ಟಬೇಕು. ಹ್ಞೂ ಕಟ್ಟಿದ್ರೆ ಅದು ಪವರ್ ಇದ್ದೇ ಇರುತ್ತೆ. ಅವ್ರ ಯಂತ್ರ ಬಿಸಾಕಿದ್ರು ಅವ್ರಿಗೆ ಪವರ್ ಹೊಕ್ಕ ಬಿಡುತ್ತೆ. ಅದು ಯಂತ್ರದ ಪವರ್ ಏನಿದೆ ಅದು ಅವ್ರಿಗೆ ಹೋಗ್ಬಿಡುತ್ತೆ. ಹ್ಞೂ ನಾವು ಏನೆಲ್ಲ ಮಾಡ್ತೀವಿ ಅದು ಏನಾಗಬೇಕು ಅದೆಲ್ಲ ಖಂಡಿತ ಹಾಗೆ ಆಗುತ್ತೆ. ಹ್ಞೂ ಒಂದು ಸತಿ ಕಟ್ಟಬೇಕು. ತೆಗ್ದು ಬಿಸಾಕಿದ್ರು ಪರವಾಗಿಲ್ಲ ಅವರು, ಒಂದು ಸತಿ ಆದರೂ ಕಟ್ಟಬೇಕು ತಗೊಂಡೋಗಿ. ಹಂಗೆ ಹಂಗಾದ್ರೆ ಪರವಾಗಿಲ್ಲಮ್ಮ, ತಗೊಂಡೋಗಿ ಕಟ್ತೀನಿ. ಯಾ ತಾಯಿ ರಾಜಮ್ಮ ಹಿಂಗೆ ಮಾತಾಡ್ತೀರಾ? ಏನಮ್ಮ ಯಪ್ಪಗೆ ಯಂತ್ರ ಮಾಡಿಸಿ ಬಂದಿದ್ದೀವಿ, ಏನಾನ ಮಾಡಿ ಕಟ್ಬೇಕಂಡ್ಲಲ್ ತಮ್ಮ. ನೀನೇ ಏನಾನ ಒಂದು ಮಾಡಿ ಕೊಡ್ತೀನಿ ನಿಮ್ಮ ಅಂತಕ್ಕೆ ಬರ್ತಾನಲ್ಲ ಅಯ್ಯಪ್ಪ, ಮಾತಾಡ್ಸಿ ನಿಮ್ಮ ಅಯ್ಯಪ್ಪನ. ಏನಕ್ಕ ಈ ಯಂತ್ರ ಕಟ್ಗೆ ಏನಾನ ಕಾಲು ಕೈ ನೋವಿದ್ರೆ ಏನಾನ ಇಲ್ಲ ಏನಾನ ಇದ್ರು ಹೋಗುತ್ತೆ ಕಾಯಿಲೆ ಪಾಯಿಲೆ, ಹಾಂ ಒಳ್ಳೆ ದೇವ್ರದ್ದು ಮಾಡಿಸಿ ಬಂದಿದ್ದೀವಿ ಅಂತ ಹೇಳಿ ಕೊಡು. ಹ್ಞೂ ಕೊಡ್ತೀಯ. ಸುಮ್ಮನೆ ನೀವೇ ತಗೊಂಡೋಗಿ ಕಟ್ರಿ. ರಾತ್ರಿ ಹೊತ್ತಿನ ಮನಿಕೆ ಮತ್ತು ಹೊರ ಮನಿಕೆ ಮತ್ತಲ್ಲ ಅವಾಗ.
ಏ ಅಪ್ಪ ಯಾರು ರಾತ್ರಿ ಹೊತ್ನಾಗ ಮಂಚ ಹಾಕ್ಯಂಡು ಆರಾಮ ಮನಿಕೆ ಮುತ್ತಿ. ಹ್ಞೂ ಬೈನತ್ನಾಗ ಒಂದಿಷ್ಟು ಒಂದು ಐವತ್ತು ರೂಪಾಯಿ ಹೆಚ್ಚಾಗಿ ಕುಡಿಸ್ಬಿಡೋದು. ಹ್ಞೂ ಯಾರ ತಗ ನಾನು ಎಣ್ಣೆ ಮಾಡಿಸ್ಬಿಟ್ಟು ಮನಗೆ ಸೀರೆ ಕಟ್ಟಿರ ಅಂತೇಳು.
ಅದೇ ಎಣ್ಣೆ ಪಣ್ಣೆ ಮಾಡ್ದೆ ಕಟ್ಬೇಕಾ ಹೆಂಗಂತ ಕೇಳ್ಬೇಕಾಗಿತ್ತು. ಏನು ಮಾಡ್ತೀಯ ಅದನ್ನೊಂದು ಕೇಳಲಿಲ್ಲ. ಹ್ಞೂ ಅದನ್ನ ಕೇಳ್ಕೊಂಬರ್ಬೇಕಾಗಿತ್ತು. ಹ್ಞೂ ಏ ಸುಮ್ಮನೆ ಎಣ್ಣೆ ಪಣ್ಣೆ ಕುಡ್ಸೋದೇನು ಬೇಡ, ಸುಮ್ಮನೆ ರಾತ್ರಿ ಹೊತ್ನ ಕಟ್ರಿ. ಹ್ಞೂ ರಾತ್ರಿ ಹೊತ್ನ ಕಟ್ಟಿರಿ ಸರಿಯಾಗುತ್ತೆ. ಏ ಸುಮ್ಮನೆ ಸುಮ್ಮನೆ ರಾತ್ರಿ ಹೊತ್ನಾಗ ಅಯ್ಯಪ್ಪ ವರ ಮನೆ ಕೆಮ್ತಾನಲ್ಲ, ಗ ನಿದ್ದೆ ಮನಿಕೆ ಬಿಡ್ತಾನೆ, ಗೊರ್ರೋ ಗೊರ್ರೋ ಅಂತ ಗೊರ್ಕೆ ಒಯ್ತಿರ್ತಾನೆ ಹಂಗೇನಿ. ಹಾಂ ಸಿಳ್ಳಾಗ್ತಿರ್ತಾನೆ ಅಯ್ಯಪ್ಪ. ಮನೆ ಕೆಣೋನೆ ಅಂದರೆ ಗೊರಕೆ ಚೆನ್ನಾಗಿ ಕೊಯ್ತಾನೆ. ಹ್ಞೂ ಇಟ್ಟಿರಲ್ಲ ಹಂಗೆ ಮನೆ ಕೆಮ್ತಾನೆ ಅಯ್ಯಪ್ಪ. ಅದಕ್ಕೆ ಸುಮ್ಮನೆ ಅವಾಗಲೇ ತಾಣ ಕಟ್ಬಿಡ್ತೀನಿ. ಹ್ಞೂ ಅಷ್ಟೇ ಹಂಗೆ ಮಾಡತ್ತೆ ಸುಮ್ಮನೆ. ಹ್ಞೂ ಹಂಗೆ ಮಾಡಿದ್ರೇನೆ ವಾಸಿ, ಇಲ್ಲ ಅಂತಂದರೆ ಸರಿಯಾಗಲ್ಲ ಇದು. ಹ್ಞೂ ಸುಮ್ಮನೆ ಹಂಗೆ ಕಟ್ಟೋದು ವಾಸಿ. ರಾತ್ರಿ ಟೈಮು ತಗೊಂಡೋಗಿ ಕಟ್ಬಿಡು. ಹ್ಞೂ ಕಟ್ಟಿದ್ರೆ ಬೇಗ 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 ಹೆಂಗೋ ನಮ್ಮ ಕೆಲಸಗಳೆಲ್ಲ ಆಗ್ತವೆ ಅಲ್ವೇನ ಆಂಟಿ? ಹ್ಞೂ ಅವ್ರಿಗೆ ಬರೀ ಕೂಡ್ದವ್ರಿಗೇನೆ ಕೂಡ್ತಾ ಇರುತ್ತೆ ಎಲ್ಲಾನ. ಹ್ಞೂ ಅದಕ್ಕಾಗಿಯೇ ಅವ್ರಿಗೇನು ಎಲ್ಲರ ಕಡೆಯಿಂದ ಕೂಡ್ತೈತೆ ಕಣೆ. ಹ್ಞೂ ನಮ್ಗೆ ಇವಾಗ ನಾನು ನಮ್ಮ ಕಿಟ್ಟು ನಮ್ಮ ಶೈಲು ಎಲ್ಲನ ನಾವು ಕಷ್ಟಪಡ್ತೀವಿ, ನಾವು ಕಷ್ಟ ಜೀವಿಗಳೇ. ಅವ್ರಿಗೇನು ಮಸ್ತಾಗೈತೆ, ಹೋದ್ರು ಹೋಗ್ಲೇಳು. ಸೈಟ್ ಐತೆ ಕಣೆ ಒಂದು, ನಾವು ಸೈಟೆಲ್ಲ ಮಾರ್ಕೊಂಡು ಅಧ್ವಾನ ಮಾಡ್ಕೊಂಡ್ವಿ ಕಣ್ಲಲ್ ತಮ್ಮ. ಹ್ಞೂ ಹೋಗಿ ನಿನ್ನ ಎಲ್ಲ ಅಧ್ವಾನ ಮಾಡ್ಕೊಂಡು ಬೇಡ ನಮ್ಗಂತೂ ಒಟ್ಟು ಉರಿತೈತಿ. ಮತ್ತು ನೆಂಟರು ಬೇರೆ ಕೊಡ್ತಾರೆ, ನೆಂಟ್ರನ್ನ ಚೆನ್ನಾಗಿ ನೋಡ್ಕೊಂತಾರೆ. ಒಂದು ಅದೃಷ್ಟನ ಅದೃಷ್ಟ. ಹ್ಞೂ ಬೋಲೋ ಅದೃಷ್ಟ ಕಣೆ ಒಂದು. ಹ್ಞೂ ಬಿಟ್ಟೋದು ನೋಡ, ಅವಳನ್ನ ಕೂದಲಿಲ್ದವಳನ್ನ ಮದುವೆ ಆಗಿ ಯೋಟೋ ಅದೃಷ್ಟ ಒಂದು. ನೋಡಕ್ಕಂಗೇನೆ ಯಾತು ತಿಳಿಯಲ್ಲ ಅಮ್ಮಂಗ ಇದ್ದಾಳ ಅವಳು ಗೀತಿ.
ನಾನು ನೋಡಿದ್ರೆ ಎದ್ರಿಕೆ ಅಂತೈತೆ. ಅಯ್ಯಪ್ಪ, ನಡ್ಗಿ ನೀರಾಗುತ್ತೆ. ನಾನು ಬರ್ತಾ ಇದ್ದೆ ಅಂದರೆ ಒಳಗೆ ಅದೇ ಹೋಗುತ್ತೆ.
ಉಂಕಂಡ್ ಪಾಪ ನಿನ್ನ ನೋಡಿರಿ ಎದ್ರಿಕೆ ಅಂತಾಳೆ. ಸರ್ ಸರ್ ಅಪ್ಪನ ಯಾತನ ಬೈದ್ ಬಿಡ್ತಾನೆ, ಚಂದಕ್ಕೆ ಬೈದ್ ಬಿಡ್ತಾನೆ ಅಂತ ಎದ್ರಿಕೆ ಬಿಡ್ತಾಳೆ. ಹ್ಞೂ ಭಯ ಐತೆ ಕಿಟ್ಟು ನೋಡಿರೆ ಅಷ್ಟು ಭಯ ಐತೆ ಹೇಳು. ಹ್ಞೂ ಏನಾನ ಅಂದ್ಬಿಡ್ತಾನೆ ಚಂದ ಕಂತಾನೆ ಅಂತ ಹೇಳಿ ಒಂದಿಟ್ಟು ಎದ್ರಿಕೆ ಅಂತಾಳೆ. ಹ್ಞೂ ಬೋಲಿ ಇದ್ರಂತಾಳ ಅವಳು. ಓ ನೋಡಕ್ಕಂಗ ಐದಾಳು ಬೋಲೆ ಕೊರಸ್ತಿ. ನನ್ನ ಗಂಡನ್ ನೋಡಿದ್ರೆ ಅಷ್ಟಾದ್ರೂ ಭಯ ಐತಲ್ಲ. ಹ್ಞೂ ಅದೇ ನನಗೆ ಒಂಥರ ಸಂತೋಷ. ನನ್ನ ಗಂಡನ್ ನೋಡಿದ್ರೆ ಅಷ್ಟಾದ್ರೆ ಎದ್ರಕಂತಾಳಲ್ಲ. ಫಸ್ಟ್ ಇದನ್ನ ಯಂತ್ರನ ಫಸ್ಟ್ ನಮ್ಮ ಮಾಮಂಗೆ ಕಟ್ಟು, ಆಮೇಲೆ ಇದು ಇವನ್ನೆಲ್ಲ ಉಳ್ದಿರೋವೆಲ್ಲನ ಅವರು ಓಡಾಡೋ ಜಾಗಕ್ಕೆ ಬಾಗ್ಲಾಗೆ ಸ್ವಲ್ಪ ದೊಗದ್ಬಿಟ್ಟು ಒಳಕ್ಕೆ ಚೀಕಿ ಮುಚ್ಚಬೇಕು. ಹ್ಞೂ ಬಾಗ್ಲಾಗೆ ಉಣ್ಬೇಕು ಕಾಣತ್ತೆ. ಹ್ಞೂ ಅವರು ಓಡಾಡ್ತಾರಲ್ಲ, ಅವ್ರಿಗಂತೂ ಕಟ್ಟೋಕ್ಕಾಗಲ್ಲ. ಆವಾಗ ಅವರು ಓಡಾಡೋ ಜಾಗಕ್ಕೆ ಉಣ್ಬೇಕು. ಹಂಗಾದ್ರೆ ಹಂಗೆ ಮಾಡ್ಬೇಕು ಸುಮ್ಮನೆ. ಹ್ಞೂ ಅದನ್ನೇನೋ ಉಣೋದೇನು ದೊಡ್ಡದಲ್ಲ, ಅಲ್ಲೇನು ಮಣ್ಣು ಐತಿ, ಒಂದಿಟ್ಟು ಮಣ್ಣು ತೆಗೆದ್ಬಿಟ್ಟು ಉಣ್ಬೋದು. ರಾತ್ರಿ ಹೊತ್ನಾಗ ಏನು ಯಾವಾಗ ನಾವು ಹೋಗಿ ಮನಿಕೊಂಡಾಗ ಉಣ್ಬೋದು ಅನ್ನು. ಹ್ಞೂ ಅಯ್ಯಪ್ಪ ಕಟ್ಟೋದೇ ಇರೋದು. ಅಯ್ಯಪ್ಪ ಮನಿಕೊಂಡಿರ್ತಾನಂದ್ರು ಹೊರಗೆ ಮಂಚದ ಮೇಲೆ ಹೋಗಿ ಕಟ್ಬಿಡ್ತೀನಿ ಅವಳು ಮನಿಕೊಂಡಾಗ.
ನಾನು ನೋಡಿದ್ರೆ ಸಾಕು ಎದ್ರಿಕೊಂಡು ಅಲ್ಲೇ ನೀರಾಗ್ಬಿಡ್ತಾಳೆ. ಹ್ಞೂ ನಾನು ಅದಕ್ಕೆ ಅದೇ ಬೇಕಲ್ಲ ಅಲ್ಲ ಸಿನೆ ಬತ್ನಿ ನೋಡಲಿ ಅಂತ ಏನು ಗಡಗಡ ನಡುಗ್ತಾಳೆ ಶೈಲು.
ಹ್ಞೂ ಅಷ್ಟಾದರೂ ಭಯ ಐತಲ್ಲ. ಹ್ಞೂ ಹೆಂಗೋ ತಡಿ ನೋಡೋಣ. ಹಾಂ ಏನಂತಾಳೆ ಏನೋ ಎತ್ತ ಅಂತ ಹೇಳಿ ಗೊತ್ತಾಗುತ್ತೆ. ನಮ್ಮ ಮಾವ ಇಲ್ಲಿಗೆ ಬರಲಿ ಅಂತೇಳಿ ಒಂದು ಗಟ್ಟಿಯಾದ ಯಂತ್ರ ಮಾಡಿಸ್ಕೊಂಡ್ ಬಂದಿದ್ದೀನಿ. ಈ ಯಂತ್ರ ನಮ್ಮ ಮಾವನಿಗೆ ಕಟ್ಟಿದ ತಕ್ಷಣ ನಮ್ಮ ಮಾವ ಇಲ್ಲಿಗೆ ಬಂದ್ಬಿಡುತ್ತೆ. ನಾವು ಹೇಳ್ದಂಗೆ ಕೇಳ್ಕೊಂಡು ಇದು ಬಿಡುತ್ತೆ. ಕೂಲಿ ಮಾಡಿರೋ ದುಡ್ಡು ಎಲ್ಲನ ನಮಗೆ ಕೊಟ್ಬಿಡುತ್ತೆ ನಮ್ಮ ಮಾವ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೊಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.